ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಸೌಜನ್ಯ ಹುಟ್ಟಿದ ದಿನ ನವೆಂಬರ್ ಹದಿನೆಂಟನೇ ತಾರೀಕು. ಈ ಸಂದರ್ಭದಲ್ಲಿ ರಾಜ್ಯದಾದ್ಯಂತ ಸೌಜನ್ಯಳಿಗೆ ನ್ಯಾಯ ಒದಗಿಸಬೇಕು ಅನ್ನೋ ಕಾರಣವನ್ನು ಹಿಡ್ಕೊಂಡು ಭಾಳಷ್ಟು ಪ್ರಗತಿಪರರು, ಸೌಜನ್ಯ ಪರ ನ್ಯಾಯಪರ ಚಿಂತಕರು ಎಲ್ಲರೂ ಸೇರಿ ರಾಜ್ಯದಾದ್ಯಂತ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ರು. ಪುಸ್ತಕ ಬಿಡುಗಡೆ, ಪ್ರತಿಭಟನೆ ಕಾರ್ಯಕ್ರಮ, ಮನವಿ ಸಲ್ಲಿಕೆ ಅಂತ ಬಹಳಷ್ಟು ಕಾರ್ಯಕ್ರಮಗಳು ಈ ಸೌಜನ್ಯ ಹುಟ್ಟಿದ ದಿನ ಅಂದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿಗೆ ನಡೆಯಿತು. ರಾಜ್ಯದಲ್ಲಿ ಏನೇನು ನಡೆಯಿತು ಅನ್ನೋದನ್ನು ನಾವಿಲ್ಲಿ ಈ ಚಿತ್ರದ ಮೂಲಕ ನೋಡ್ತಾ ಇದ್ದೇವೆ. ಇದು ರಾಜ್ಯದಾದ್ಯಂತ ನಡೆದಂತಹ ಕೆಲವು ಸೌಜನ್ಯ ಪರ ಹೋರಾಟದ ಚಿತ್ರಗಳು.
ಜಯವಾಗಲಿ, ಸೌಜನ್ಯ ಪರ ಹೋರಾಟಕ್ಕೆ ಜಯವಾಗಲಿ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಎಲ್ಲಾ ಹತ್ಯೆ, ಅನಾಚಾರ, ದೌರ್ಜನ್ಯಗಳು ತನಿಖೆಯಾಗಲಿ. ಧರ್ಮಸ್ಥಳ ದೌರ್ಜನ್ಯ ಷಡ್ಯಂತ್ರಗಾರರಿಗೆ ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ. ಎಸ್ಐಟಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಲಿ, ನಿಭಾಯಿಸಲಿ, ನಿಭಾಯಿಸಲಿ. ಎಸ್ಐಟಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಲಿ, ನಿಭಾಯಿಸಲಿ, ನಿಭಾಯಿಸಲಿ. ಸರ್ಕಾರ ಎಸ್ಐಟಿಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ನಿಲ್ಲಲಿ. ಬಲಾಢ್ಯರ ಫ್ಯೂಡಲ್ಗಳ ಷಡ್ಯಂತ್ರಗಳು ವಿಫಲವಾಗಲಿ. ಜನ ಹೋರಾಟಕ್ಕೆ ಜಯವಾಗಲಿ, ಜನ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸೌಜನ್ಯ ಪರ ಹೋರಾಟಕ್ಕೆ ಜಯವಾಗಲಿ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಎಲ್ಲಾ ಹತ್ಯೆ, ಅನಾಚಾರ, ದೌರ್ಜನ್ಯಗಳು ತನಿಖೆಯಾಗಲಿ. ಧರ್ಮಸ್ಥಳ ದೌರ್ಜನ್ಯ ಷಡ್ಯಂತ್ರಗಾರರಿಗೆ ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ. ಎಸ್ಐಟಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಲಿ, ನಿಭಾಯಿಸಲಿ, ನಿಭಾಯಿಸಲಿ. ಎಸ್ಐಟಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಲಿ, ನಿಭಾಯಿಸಲಿ, ನಿಭಾಯಿಸಲಿ. ಸರ್ಕಾರ ಎಸ್ಐಟಿಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ನಿಲ್ಲಲಿ. ಬಲಾಢ್ಯರ ಫ್ಯೂಡಲ್ಗಳ ಷಡ್ಯಂತ್ರಗಳು ವಿಫಲವಾಗಲಿ. ಜನ ಹೋರಾಟಕ್ಕೆ ಜಯವಾಗಲಿ, ಜನ ಹೋರಾಟಕ್ಕೆ ಜಯವಾಗಲಿ.
ಕಾರಣಗಳೇ ತಿಳಿಯದ ಆ ಸಾವುಗಳ, ಈ ಬುರುಡೆ ಬಿಚ್ಚಿಡಲಿ ಆ ಸತ್ಯಗಳ. ರಾಶಿಯಿಂದ ಬುರುಡೆಯಿಂದ ತಂದನಾತ, ಕೂತಿರುವೆ ನೂರಾರು ಎಂದನಾತ. ನರಬುರುಡೆ ದೇಶವಿಡೀ ಸುದ್ದಿಯಾಯಿತು, ಮಾಧ್ಯಮಗಳ ಮುಖದಿ ಕೂಡ ಬುರುಡೆ ಕಂಡಿತು. ನರಬುರುಡೆ ದೇಶವಿಡೀ ಸುದ್ದಿಯಾಯಿತು, ಮಾಧ್ಯಮಗಳ ಮುಖದಿ ಕೂಡ ಬುರುಡೆ ಕಂಡಿತು. ಸರಕಾರದ ಬುರುಡೆಯು ಅಲುಗತೊಡಗಿತು, ತನಿಖೆಗೆ ವಿಶೇಷ ತಂಡ ರಚನೆ ಮಾಡಿತು. ರಾಶಿಯಿಂದ ಬುರುಡೆಯಿಂದ ತಂದನಾತ, ಕೂತಿರುವೆ ನೂರಾರು ಎಂದನಾತ. ಅಸಹಜದ ಅನುಮಾನದ ಆ ಮರಣಗಳು ಅಪರಿಚಿತವಾಗಿ ಹೂತ ದಮನ ಶವಗಳು, ಅಸಹಜದ ಅನುಮಾನದ ಆಭರಣಗಳು, ಅಪರಿಚಿತವಾಗಿ ಹೂತ ಶವಗಳು, ಪುಣ್ಯ ಮಣ್ಣಿನಲ್ಲಡಗಿದ ಮುಗ್ಧ ಹೆಣಗಳು, ವಿಶೇಷ ತಂಡದ ತನಿಖೆಗೆ ಎದ್ದು ಕೂಟವು, ರಾಶಿಯಿಂದ ಬುರುಡೆಂದ ನಾದ.